ಸರ್ಕಾರದವರು ಅದನ್ನು ಅದ್ಧೂರಿಯಾಗಿ ಆಚರಣೆಯನ್ನು ಮಾಡ್ತಾ ಮಾಡಿದ್ದಾರೆ. ನಮ್ಮ ಕ್ಷೇತ್ರದ ಗ್ಯಾರಂಟಿ ಕಮಿಟಿ ಅಧ್ಯಕ್ಷ ಸತೀಶ್ ರವರು ಇವತ್ತು ಕೆಂಗೇರಿ ಉಪನಗರದಲ್ಲಿ ಬಸ್ ಸ್ಟಾಪ್ನಲ್ಲಿ ಆ ಯೋಜನೆಗೆ ಚಾಲನೆ ಕೊಡಬೇಕು ಅಂತಕ್ಕಂಥದ್ದನ್ನು ಮಾಡಿದ್ದಾರೆ. ಇದೊಂದು ನನ್ನ ಪ್ರಕಾರ ಒಂದು ಒಳ್ಳೆಯ ಯೋಜನೆ. ಹತ್ತತ್ರದಲ್ಲಿ ಇಲ್ಲದೆ ಹೋದ್ರೂ Bengaluru to Gulbarga, Bengaluru to Bidar, Bengaluru to Yadgir, Bengaluru to Belgaum, Hubli ಆ ಕಡೆ ದೂರ ಪ್ರಯಾಣ ಮಾಡ್ತಕ್ಕಂಥ ಅವರಿಗೆ ಉಚಿತವಾಗಿ ಮಾಡ್ತಕ್ಕಂಥ ಒಂದು ಒಳ್ಳೆಯ ಯೋಜನೆ. ಅದರಿಂದ ಎಲ್ಲ ಮಹಿಳೆಯರು ಕೂಡ ಕರ್ನಾಟಕ ರಾಜ್ಯಾದ್ಯಂತ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥ ಅಪರೂಪದ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದ್ದಾರೆ. ಸುಮಾರು ಐನೂರು ಕೋಟಿ ಏನು ಪ್ರಯಾಣ ಮಾಡಿದ್ದಾರೆ, ಅದನ್ನು ಕಾರ್ಯಕ್ರಮವನ್ನು ಇವತ್ತು ನಾವು ನಮ್ಮ ಕೆಂಗೇರಿಯಲ್ಲಿ ಗ್ಯಾರಂಟಿ ಕಮಿಟಿ ಅಧ್ಯಕ್ಷ ಮತ್ತು ಇತರ ಎಲ್ಲ ಸದಸ್ಯರು ಕೂಡ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರಕ್ಕೆ ಯಶವಂತಪುರ ಕ್ಷೇತ್ರದ ಜನತೆ ಪರವಾಗಿ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ಥರ ಮಹಿಳೆಯರು ಕೂಡ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಅವರು ಚಾಲನೆಯನ್ನು ಕೂಡ ಮಾಡ್ತಾ ಇದ್ದಾರೆ, ಅದನ್ನು ಯುಟಿಲೈಸ್ ಕೂಡ ಮಾಡ್ತಾ ಇದ್ದಾರೆ. ಇದೊಂದು ಒಳ್ಳೆಯ ಯೋಜನೆ ಅಂತಕ್ಕಂಥದ್ದು ಮಹಿಳೆಯರಲ್ಲಿ ಒಂದು ಒಳ್ಳೆಯ ಭಾವನೆ ಕೂಡ ಬಂದಿದೆ.
ಸರ್, ಮಹಿಳೆಯರೆಲ್ಲರೂ ತೀರ್ಥಕ್ಷೇತ್ರಕ್ಕೆ ಜಾಸ್ತಿ ಹೋಗ್ತಿರೋ ಅಂಥದ್ದು ನಿಮ್ಗೆ ಏನಾರ ಒಂದು ರೀತಿ ಒಳಗೆ ಆಶೀರ್ವಾದ ಅಂತ ಭಾವಿಸ್ಕೊತೀರಾ ಪಕ್ಷಕ್ಕೆ ಮತ್ತು ನಿಮಗೆ?
Thank you. ಇಲ್ಲ, ತೀರ್ಥ ಅಲ್ಲ ಅಲ್ಲ ತೀರ್ಥಯಾತ್ರೆಗೆ ಅಂತ ಅನ್ನೋದಕ್ಕಿಂತ ಬೇರೆ ಬೇರೆ ಎಲ್ಲ ಕಡೆ ಹೋಗ್ತಕ್ಕಂಥದ್ದನ್ನು ಕೂಡ ನಾನು ಕೇಳಿದ್ದೇನೆ. ಬೆಂಗಳೂರು ಟು ಗುಲ್ಬರ್ಗ ಆ ಕಡೆ ಅವರಿಗೆ ಏನು ಅಮೌಂಟ್ ಜಾಸ್ತಿ ಇತ್ತು, ಉಚಿತವಾಗಿ ಹೋಗ್ತಕ್ಕಂಥದ್ದು ಕೂಡ ಆ ಆ ಕಡೆಗೆ ಭಾಳಷ್ಟು ಅನುಕೂಲ ಆಗ್ತದೆ ದೂರ ಪ್ರಯಾಣ ಮಾಡ್ತಕ್ಕಂಥವ್ರಿಗೆ. ಅದು ವಿಶೇಷವಾಗಿ ಬೆಂಗಳೂರು ಚಾಮುಂಡಿ ಬೆಟ್ಟಕ್ಕೂ ಹೋಗ್ತಕ್ಕಂಥದ್ದನ್ನು ಉಚಿತವಾಗಿ ಮಾಡ್ತಕ್ಕಂಥ ಅನೇಕ ಪುಣ್ಯಕ್ಷೇತ್ರಕ್ಕೆ ಹೋಗ್ತಕ್ಕಂಥದ್ದು ಕೂಡ ಸರ್ಕಾರ ಯೋಜನೆ ಮಾಡಿದ್ದಾರೆ. ಇದೊಂದು ಭಾಳ ಒಳ್ಳೆಯ ಯೋಜನೆ ಕಾರ್ಯಕ್ರಮ ಅಂತಕ್ಕಂಥದ್ದು ನಮ್ಮ ವೈಯಕ್ತಿಕ ಉದ್ದೇಶ.
ಸರ್, ಐದು ಗ್ಯಾರಂಟಿಲಿ ಕೇವಲ ಎರಡು ಗ್ಯಾರಂಟಿ ಮಾತ್ರ ಅತ್ಯಂತ ಯಶಸ್ವಿ ಆಗ್ತಿದೆ, ಉಳಿದಿದ್ದು ಸರಿ ಆಗ್ತಾ ಇಲ್ಲ ಅಂತ ಹೇಳಿ.
ಅದನ್ನೇ ಈಗ ಸತೀಶ್ ಅವ್ರಿಗೆ ಹೇಳ್ತಾ ಇದ್ದೇನೆ, ಯಾರ್ಯಾರು ಕಮಿಟಿ ಮಾಡಿದ್ದಾರೆ ಅದನ್ನು ರಿವ್ಯೂ ಮಾಡಿ, ಯಾವುದು ಎರಡು ಸಾವಿರ ರೂಪಾಯಿದಿದೆ, ಎಲೆಕ್ಟ್ರಿಕ್ದಿದೆ, ಬೆಸ್ಕಾಮ್ದು, ಅದೆಲ್ಲ ಕೂಡ ರಿವ್ಯೂ ಮಾಡಿ ಅಂತ ಹೇಳಿದ್ದೇನೆ. ನಾನು ಒಂದು ಅಸೆಂಬ್ಲಿ ಆದಮೇಲೆ ಈ ಕ್ಷೇತ್ರದ ಪೂರ ರಿವ್ಯೂ ಮಾಡ್ತಕ್ಕಂಥದ್ದಕ್ಕೆ ಅವರಿಗೆ ಸಂಪೂರ್ಣ ಸಹಕಾರವನ್ನು ಕೂಡ ಕೊಡ್ತೇನೆ.